ಹಾಯ್ ಸ್ನೇಹಿತರೆ, ನಮಸ್ಕಾರ. IPL ಸಂಬಂಧಪಟ್ಟ ಹಾಗೆ ಮತ್ತೊಂದು ಮೇಜರ್ ಅಪ್ಡೇಟ್ ಈಗ ಬಂದಿದೆ. ಅಫಿಷಿಯಲ್ ಸ್ಟೇಟ್ಮೆಂಟ್ BCCI ಕಡೆಯಿಂದ ಬಂದಿದೆ. ಅದೇನು ಅಂತಂದ್ರೆ, ನಮಗೊಂದು ಕನ್ಫ್ಯೂಷನ್ ಇತ್ತಲ್ಲ, ಏನು ಕಂಪ್ಲೀಟ್ ಆಗಿ ಸಸ್ಪೆಂಡ್, ಈ ಸೀಸನ್ ನಡೆಯೋದೇ ಇಲ್ವಾ, ಎಷ್ಟು ದಿನ ಆದ್ಮೇಲೆ ನಡೆಯುತ್ತೆ, ಎಲ್ಲಿ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡುವಂತ ಪ್ರಯತ್ನ BCCI ಮಾಡಿದೆ. ಬನ್ನಿ ಹಾಗಾದ್ರೆ ಅಫಿಷಿಯಲ್ ಸ್ಟೇಟ್ಮೆಂಟ್ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ, "The BCCI has decided to suspend the remainder of the ongoing Tata IPL 2025 with immediate effect for one week." ಒಂದು ವಾರ ಅಂತ ಹೇಳಿದ್ದಾರೆ. ಅದನ್ನ ಅಂಡರ್ಲೈನ್ ಮಾಡಿ ನಾವು ನೋಡಬೇಕು. ಸೊ ಹಾಗಾದ್ರೆ ಒನ್ ವೀಕ್ ಅಂತಂದ್ರೆ ಏನು? ಒನ್ ವೀಕ್ ಆದ್ಮೇಲೆ ಸ್ಟಾರ್ಟ್ ಆಗ್ಬಿಡುತ್ತೆ IPL? ಬನ್ನಿ, ಅದ್ರ ಬಗ್ಗೆ ಕೂಡ ತಿಳಿಸ್ತಾ ಹೋಗ್ತೀವಿ. "Further updates regarding the new schedule and venues of the tournament will be announced in due course after a comprehensive assessment." ಅಂದ್ರೆ ಮುಂದಿನ ಅಪ್ಡೇಟ್ ಎಲ್ಲಿ ನಡೆಯುತ್ತೆ, ಎಲ್ಲಿ ಲೊಕೇಶನ್, ಅದೆಲ್ಲದರ ಬಗ್ಗೆ ಕೂಡ ಅನೌನ್ಸ್ ಮಾಡ್ತೀವಿ. ಸೊ ಅದರ ಒಂದು comprehensive assessment of the situation in consultation with relevant authorities and stakeholders. ಅಂದ್ರೆ ನಾವು ಮತ್ತೊಮ್ಮೆ ಕೂತು ಮಾತನಾಡ್ತೀವಿ, ಅಸೆಸ್ ಮಾಡ್ತೀವಿ, ಸಿಚುವೇಶನ್ ಸೂಕ್ತ ಇದೆಯಾ ಟೂರ್ನಮೆಂಟ್ ಅನ್ನ ನಡೆಸೋದಕ್ಕೆ ಅಂತ. ರಿಲೆವೆಂಟ್ ಅಥಾರಿಟೀಸ್ ಜೊತೆಗೆ ಸ್ಟೇಕ್ ಹೋಲ್ಡರ್ಸ್, ಅಂದ್ರೆ ನಮ್ಮ ಡಿಫೆನ್ಸ್ ಮಿನಿಸ್ಟ್ರಿ ಜೊತೆಗೆ ಮಾತನಾಡಿ ಹೇಗೆ ಸೂಕ್ತ ಇದೆಯಾ ಅಂತ, ಜೊತೆಗೆ ಎಲ್ಲ ಫ್ರಾಂಚೈಸಿಗಳ ಜೊತೆ ನಾವು ಮಾತನಾಡ್ತೀವಿ. ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡೆ ಸದ್ಯಕ್ಕೆ ನಾವು ಹೋಲ್ಡ್ ಮಾಡಿರೋದು ಒಂದು ವಾರಕ್ಕೆ. ಸೊ ಅದಾದ್ಮೇಲೆ ಪರಿಸ್ಥಿತಿ ನೋಡಿ ನಾವು ಹೇಗೆ ಆಡಿಸೋದು ಅನ್ನೋದ್ರ ಬಗ್ಗೆ ಪ್ಲಾನ್ ಮಾಡ್ತೀವಿ ಅಂತ. And at this critical juncture, BCCI stands firmly with the nation. We express our solidarity with the Government of India, armed forces, people of our country. ಅಂದ್ರೆ ಈ ಸಂದರ್ಭದಲ್ಲಿ ನಾವು ನಮ್ಮ ಆರ್ಮಿಯ ಜೊತೆ ನಿಲ್ಲೋದು ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅವರ ಜೊತೆ ನಾವು ನಿಲ್ತೀವಿ ಅಂತ BCCI ಹೇಳಿದೆ. ಅಂದ್ರೆ ಇಲ್ಲಿ ವೆರಿ ಕ್ಲಿಯರ್ ಏನು ಅಂತಂದ್ರೆ, ಒಂದು ವಾರ ಆದ ಕೂಡಲೇ ಏನು ಸ್ಟಾರ್ಟ್ ಆಗಲ್ಲ. ಸೊ ಒಂದು ವಾರ ಆದ್ಮೇಲೆ ಪರಿಸ್ಥಿತಿಯನ್ನ ನೋಡಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರ ಹಾಕ್ತಾರೆ. ಸೊ ಹಾಗಾಗಿ ನಿಮಗೆ 25ಕ್ಕೆ ಏನು ಟೂರ್ನಮೆಂಟ್ ಮುಗಿಬೇಕಿತ್ತಲ್ಲ, ಅದೇನು ಜೂನ್ 1ಕ್ಕೆ ಮುಗಿಯುತ್ತೆ ಹಂಗೇನಿಲ್ಲ. ಇದು ಮೇ ಬಿ ಜೂನ್ ದಾಟಿನೂ ಆಗ್ಬೋದು. ಸೊ ಆಮೇಲೆ ಏನಾದರೂ ಮುಂದೆ ಯಾವ್ದಾದ್ರು ತಿಂಗಳಲ್ಲಿ ನಡೆಸ್ಬೋದು. ಎಲ್ಲಿ ಲೊಕೇಶನ್ ಅಂತ ಚೆಕ್ ಮಾಡ್ಬೋದು, ಈಗ ಸೇಫ್ ಯಾವ್ದಿದೆ ಅಲ್ಲಿ ಏನಾದರೂ ಮಾಡ್ತಾರಾ ಅಂತ. ಬಟ್ ಸದ್ಯಕ್ಕಂತೂ IPL ಒಂದು ವಾರಕ್ಕೆ ಮುಂದೂಡಿದಾರೆ ಅಂತಂದ್ರೆ ಒಂದು ವಾರ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ ಅಲ್ಲ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಸೊ ಒಂದು ವಾರ ಆದ್ಮೇಲೆ ಸಿಚುವೇಶನ್ ನೋಡಿ ಆಮೇಲೆ ಡಿಸೈಡ್ ಮಾಡಿ ಹೇಳ್ತಾರೆ ಯಾವಾಗ ನಡೆಸೋದು ಏನು. ಜೊತೆಗೆಲ್ಲ ಬೇರೆ ಬೇರೆ ಕ್ರಿಕೆಟ್ ಬೋರ್ಡ್ ಅವ್ರ ಜೊತೆ ಕೂಡ ಮಾತಾಡಬೇಕಾಗುತ್ತೆ. ಅವ್ರದ್ದು ಕೂಡ ಶೆಡ್ಯೂಲ್ ಇದೆ. Australia, South Africa, New Zealand, West Indies ಎಲ್ಲರದ್ದು ಕೂಡ, ಇಂಗ್ಲೆಂಡ್. ಸೊ ಹಾಗಾಗಿ ಅದೆಲ್ಲ ಚೆಕ್ ಮಾಡಿ ನಂತರ ಮುಂದಿನ ವೆನ್ಯೂ, ಲೊಕೇಶನ್ ಅಪ್ಡೇಟ್ ಆಗುತ್ತೆ. ನಿಮ್ಮ ಸೂಪರ್ TV Kannada ಪ್ರತಿಯೊಂದು ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ತರುತ್ತೆ. ಇದು ನಮ್ಮ ಪ್ರಾಮಿಸ್. ನಮಸ್ಕಾರ.